ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ರೀ.
ಇದೊಂದು TATA Gold ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹ್ಞೂ ರೀ.
ಎಷ್ಟು ಮಾಡಲು?
ಮಾಡಲ್ ಇಪ್ಪತ್ತೆರಡು ರೀ.
ಓನರ್ ಎಷ್ಟಾಗಿದ್ದಾರೆ?
Owner first owner.
Documents ಎಲ್ಲ ರನ್ನಿಂಗ್ ಇದೆಯಾ?
ಏನ್ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ, ಇನ್ಶೂರೆನ್ಸ್ ಎಫ್ ಎಲ್ಲ?
ಹಾ, ಎಲ್ಲ ಹಾಕ್- ಹಾಕಿದ್ದೀನಿ ಸರ್.
ಲೋನ್ ಏನಾರ ಐತೆ ಗಾಡಿ ಮೇಲೆ?
ಹಾ, ಗಾಡಿ ಮೇಲೆ ಲೋನ್ ಇದೆ. ರೋ ರೋಕನ್ ಕ್ಯಾಶ್ ಕೊಡ್ಬೇಕಂತೇಳಿ.
ಲೋನ್ ಕಂಟಿನ್ಯೂ ಕೊಡ್ತೀರಾ, ಕ್ಲಿಯರ್ ಮಾಡಿ ಕೊಡ್ತೀರಾ?
ಕ್ಲಿಯರ್ ಮಾಡಿ ಕೊಡ್ತೀವಿ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಹತ್ತು ಸಾವಿರದ ಐನೂರು.
ಗೋಲ್ಡ್ ಡೀಸೆಲ್ ಪೆಟ್ರೋಲ್ ಇದು?
ಡೀಸೆಲ್.
ಡೀಸೆಲ್ ಎಷ್ಟು ಕೊಡ್ತದೆ ಮೈಲೇಜು?
ಇಪ್ಪತ್ತೆರಡು.
ಇಪ್ಪತ್ತು ಕೊಡ್ತದ?
ಹಾ.
ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ ರೀ ಸರ್.
ಟೈರ್ಗಳನ್ನು?
ಟೈರು ಓಕೆ ಅದ ಸರ್.
ಇದು ಒಳಗಡೆ ಏನೇನು ಹಾಕ್ಸಿದ್ರ ಗಾಡಿಗೆ ಎಕ್ಸ್ಟ್ರಾ ಫಿಟೆಡ್?
ಏನ್ ಸರ್?
ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಐತೆ ಏನಾರು ಹಾಕ್ಸಿದ್ದೀರಾ?
ಹಾ, ಐತ್ ಸರ್.
ಹೌದಾ? ಈಗ ಲೋನ್ ಕಂಟಿನ್ಯೂ ಕೊಡ್ತೀರಾ ಇದು?
ಹ್ಞೂ. ಇಲ್ಲ ಸರ್, ಕ್ಯಾಶ್ ಕೊಟ್ಟು ಬಿಡ್ತೀವಿ ಸರ್.
ಹೌದಾ? ಇಲ್ಲಿ ಲೊಕೇಶನ್ ಲೊಕೇಶನ್ ಎಲ್ಲಿ ಗಾಡಿ ಇರೋದು?
ಹ್ಞೂ ಸರ್, ಬಾಗಲಕೋಟೆ ಡಿಸ್ಟಿಕ್.
ಎಷ್ಟು ಹೇಳ್ತೀರಾ ರೇಟ್ ಇದು?
ಇದು ಐದು ಏಳು ಸರ್, ನಾಲ್ಕು ಎಂಬತ್ತು ಬಂದ್ರೆ ಬಿಟ್ಬಿಡ್ದು.
ಇಪ್ಪತ್ತೆರಡರ ಮಾಡಲಾ?
ಹಾ, ಇಪ್ಪತ್ತೆರಡರದು.
ನಾಲ್ಕು ಎಂಬತ್ತಾ?
ಹಾ, ನಾಲ್ಕು ಎಂಬತ್ತು.
ನಾಲ್ಕು ಎಂಬತ್ತು ಫೈನಲ್ ಆಯ್ತು, ಹೆಚ್ಚು ಕಮ್ಮಿ ಮಾಡ್ತೀರಾ?
ಇಲ್ಲ, ಫೈನಲ್ ಸರ್ ಅದು.
ಫೈನಲ್ ನಾಲ್ಕು ಎಂಬತ್ತಾ?
ಹಾ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ನಮ್ಮ ಚಾನಲ್ಗೆ.
ಹ್ಞೂ ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್.